ಇಂದು ನಮ್ಮ ತೋಟದಲ್ಲಿ ನಾಗರಹಾವೊಂದನ್ನು ಪತ್ತೆ ಹಚ್ಚಿದ ಈ ಜವಾರಿ ಕೋಳಿಗಳು. ಈ ಜವಾರಿ ಕೋಳಿಗಳು ಆ ನಾಗರಹಾವನ್ನು ಹೇಗೆ ಓಡಿಸುತ್ತವೆ ಎಂಬುದನ್ನು ನಾನು ನನ್ನ ಫೋನಿನಲ್ಲಿ ಸೆರೆ ಹಿಡಿದಿದ್ದೇನೆ. ನೋಡಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ಹಾವು ಹೋಗ್ತಾ ಇದೆ. ಆ ಕೋಳಿಗಳು ಅದನ್ನು ಬಿಡ್ತಾನೆ ಇಲ್ಲ. ನೋಡಿ ನೋಡಿ ಕಾಣ್ತಾ ಇದೆ ನೋಡಿ. ಅವು ಸಣ್ಣ ಮರಿ ಸತ್ಯಕ್ಕೆ ಬಿಡ್ತಾನೆ ಇಲ್ಲ. ಆ ಹಾವನ್ನು ಸಣ್ಣ ಮರಿ ಸತ್ಯಕ್ಕೆ ಬಿಡ್ತಾನೆ ಇಲ್ಲ. ಆ ಹುಂಜ ನೋಡಿ ಎಷ್ಟು ಚಾಲಾಕಿದೆ ಅಂದರೆ ಆ ನೋಡಿ ಫ್ರೆಂಡ್ಸ್, ಅಲ್ಲಿ ಹೇಗೆ ಹೋಗ್ತಾ ಇದೆ ಆ ಹುಂಜಗಳು. ಆ ಹಾವನ್ನು ಅಟ್ಟಾಡಿಸ್ಕೊಂಡು ಹೆಂಗೆ ಅವು ಯಾವ ಥರ ಅವಕ್ಕರ ಸೇಫ್ಟಿಯಾಗಿ ಹೋಗ್ತಾ ಇದ್ದಾವೆ ನೋಡಿ. ನೋಡಿ ನೋಡಿ, ಅವು ಅಲ್ಲಿ ಸಪ್ಪ ಮಾಡ್ಕೊತ ಹೋಗ್ತಿದ್ದಾವೆ, ಕೊಡ್ರ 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 ಅನ್ಕೊತ. ಆಮೇಲೆ ಅವು ಸಣ್ಣ ಮರಿ ಸತ್ಯಕ್ಕಾಗಿರ್ಬೋದು, ಆಮೇಲೆ ದೊಡ್ಡ ಮರಿ ಅದರ ಬಾಲಕ್ಕೆ ಕುಕ್ಕಿದಾವೆ ಆಲ್ರೆಡಿ. ಈಗ ಆ ನಾಗರಹಾವುದು ಅದು ಪದ್ಮ ಅಂತೂ ದೊಡ್ಡದಾಗಿ ಬಿಟ್ಟಿದೆ ಅದು. ಅವು ಆಲ್ರೆಡಿ ಈಗ ಕುಕ್ಕಿದಾವೆ ಈಗ ಸಣ್ಣ ಮರಿ ಸತ್ಯಕ್ಕೆ. ನೋಡಿ ಫ್ರೆಂಡ್ಸ್, ಅವು ಸಣ್ಣ ಮರಿ ಹೋಗಿದ್ದಾವೆ. ಅದಕ್ಕೆ ಹಾವು ಅದು ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಅದಕ್ಕೆ ಆ ಸಣ್ಣ ಮರಿನ ಹೆದರ್ಸ್ಬೇಕಂತಂದು ಹಿಡಿ ಎತ್ತಿದೆ ಅದು. ನೋಡಿ ಯಾವ ಪರಿ ಇದೆ ಹಾವು. ಪದ್ಮ ಅಂತೂ ಭಾರಿ ಇದೆ ನೋಡಿ. ಇಂದು ನಮ್ಮ ತೋಟದಲ್ಲಿ ಸಿಕ್ಕಂಥ ದೃಶ್ಯ ಅಡಕೆ ತೋಟದಲ್ಲಿ. ನೋಡಿ ಫ್ರೆಂಡ್ಸ್, ಅದು ಹೋಗ್ತಾ ಇದೆ ನೋಡಿ, ಹಾವು ಹೋಗ್ತಾ ಇದೆ. ಅದು ಎಲ್ಲೇ ಹೋದರೂ ಕೋಳಿಗಳದ್ದು ಬಿಡ್ತಾನೆ ಇಲ್ಲ, ಬರೀ ಅದ್ರ ಹಿಂದಿಂದನೇ ಹೋಗ್ತಿದ್ದಾವೆ. ಹೇಗಾದರೂ ಮಾಡಿ ಅದನ್ನು ಒಂದು ಕುಕ್ಕಿ ಕುಕ್ಕಿ ಸಾಯಿಸಬೇಕೆಂಬ ಅವಕ್ಕೆ ಆಸೆ ಇರುತ್ತೆ. ಆಮೇಲೆ ಅವಕ್ಕರ ಸೇಫ್ಟಿಯಾಗಿ ಅವು ನೋಡ್ಕೊಳ್ತಾವೆ ಕೋಳಿಗಳು.
ಇವಾಗ ನೋಡಿ ಫ್ರೆಂಡ್ಸ್, ಅದು ಭಾಳ ಸ್ಪೀಡಾಗಿ ಹೋಗ್ತಾ ಇದೆ ಹಾವು. ಯಾಕಂದರೆ ಅದು ಕೋಳಿಗಳು ಎಲ್ಲ ಅದನ್ನು ಹೆದರ್ಸ್ಬಿಟ್ಟಿದ್ದಾವೆ ಹಾವು. ಆ ಹಾವನ್ನು ಹೆದರ್ಸ್ಬಿಟ್ಲೆ ಅದು ಹಾವು ಭಾಳ ಸ್ಪೀಡಾಗಿ ಹೊಂಟಿದೆ. ನೋಡಿ ಯಾವ ಪರಿ ಸ್ಪೀಡ್ ಹೊಂಟೈತೆ ಅಂತ. ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ ಅದು. ನೋಡಿ ಫ್ರೆಂಡ್ಸ್, ಹಾವು ಹೋಗ್ತಾ ಇದೆ. ಅದು ಕೋಳಿಗಳು ಬಿಡ್ತಾನೆ ಇಲ್ಲ ಆ ಹಾವನ್ನು. ಇವು ಎಷ್ಟು ಸೇಫ್ಟಿ ಅಂದರೆ, ಈ ತೋಟದಲ್ಲಿ ಒಂದು ಹಾವಾಗಿರ್ಬೋದು ಅಥವಾ ಕಪ್ಪೆ ಆಗಿರ್ಬೋದು, ಹಾವು, ಕಪ್ಪಿ, ಇಲಿಮರಿಗಳು ಇವುಗಳನ್ನು ಸಹ ಇವು ಹೊಡೆದಾಕಿ ಒಂದು ತಿನ್ನುತ್ತವೆ. ಇಲ್ಲಾಂದರೆ ಇವು ಅವುಗಳನ್ನು ಓಡಿಸಿ ಹಾಕುತ್ತವೆ.